ರಾಷ್ಟ್ರಕವಿ ಕುವೆಂಪು ಅವರ ಚುಟುಕು, ಮಗುವಿಗೆ ತಾಯಿ ಮಡಿಲೇ ತಂಪು, ಮಾವಿನ ಚಿಗುರಿ ಕೋಗಿಲೆಗೆ ಇಂಪು, ನಾಡಗೀತೆ ಕವನಗಳ ಕಂಪು, ಅವರೇ ರಾಷ್ಟ್ರಕವಿ ಕುವೆಂಪು. ಮತ್ತು ಹಿಂಗೆ ಒಂದು ಕಡೆ ಹೋಗಿದ್ದೆ, ಅಲ್ಲಿ ಕೂತಾರಲ್ಲ ಚಪ್ಪಾಳೆನೇ ಹೊಡಿತಿರಲ್ಲ ಮೇಡಮ್. ನಾನು ಕೇಳ್ತೆ, ಯಾಕೆ ಚಪ್ಪಾಳೆ ಯಾಕೆ ಹೊಡಿತೀರಿ ಕೇಳ್ತೆ. ಅದಕ್ಕೆ ಅವ್ರು ಹೇಳಿದ್ರು, ಚಪ್ಪಾಳೆ ಹೊಡೆಯೋದು ನಿಮ್ಮನ್ನು ಎನ್ಕರೇಜ್ ಮಾಡೋಕ್ಕೆ ಅಂತ. ನಾನು ಅದಕ್ಕೆ ಹೇಳ್ತೆ, ಶುದ್ಧ ಸುಳ್ಳಿದು, ಚಪ್ಪಾಳೆ ಹೊಡೆಯೋದು ಎನ್ಕರೇಜ್ ಮಾಡೋಕ್ಕಲ್ಲ, ಮತ್ತೆಂತಕ್ಕೆ? ಪಕ್ಕದಲ್ಲಿ ಕೂತನ್ ಮಲಗಿರ್ತಾನೆ, ಅವನನ್ನು ಎಬ್ಸೋಕ್ಕೋಸ್ಕರ ಚಪ್ಪಾಳೆ ಹೊಡಿಬೇಕು. ಆಮೇಲೆ ನಮ್ಮ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಮೇಗರವಳ್ಳಿಗೆ ಪರಮಾತ್ಮ ಶೂಟಿಂಗಿಗೆ ಬಂದಿದ್ರು. ಅಲ್ಲಿಗೆ ಅನಿರೀಕ್ಷಿತವಾಗಿ ಅವರ ಕೈಗೆ ಶೇಕ್ ಹ್ಯಾಂಡ್ ಕೊಟ್ಟೆ ನಾನು.